ಒಂದು ನಿಮಿಷ. ಹಾಂ.
ಕತ್ರಿದಡ್ಡಿ ಗ್ರಾಮ ಏಯ್ಟಿ ನೈನ್ದಾಗ ನಮ್ದು ಹೊಲ ತೊಗೊಂಡ್ರು, ಕಬ್ಜೆ ಮಾಡ್ಕೊಂಡ್ರು. ಟೋಟಲ್ ನಾಲ್ಕು ಸರ್ವೆ ನಂಬರ್ದಾಗ ಟ್ವೆಂಟಿ ಒನ್ ಎಕರ್ ಅದ. ಅದು ಟ್ವೆಂಟಿ ಒನ್ ಎಕರ್ದಾಗ ಐದು ಎಕರೆ ಎಂಟು ಗುಂಟೆದಾಗ ಅವಾರ್ಡ್ ಆಗಿದೆ. ಅದ್ರ ಬಗ್ಗೆ ಅವರು ಅಷ್ಟು ದುಡ್ಡು ತುಂಬಾಕ್ತಾ ಇರಲಿಲ್ಲ, ಅದಕ್ಕೆ ಜಪ್ತಿ ಮಾಡೋದು ಪ್ರಸಂಗ ಬಂತು.
ಎಷ್ಟು ಎಕರೆ ಕಳ್ಕೊಂಡಿದ್ರಿ ನಿಮ್ದು?
ಟೋಟಲ್ ಟ್ವೆಂಟಿ ಒನ್ ಎಕರೆ.
ಟ್ವೆಂಟಿ ಒನ್ ಎಕರೆ. ಎಷ್ಟು ಪರಿಹಾರ ಕೊಡ್ಬೇಕು ಅವ್ರು ಜಡ್ ಪಿ?
ಜೆಡ್ ಪಿಯಿಂದ ಪರಿಹಾರ ಅಂದ್ರೆ ಅದು ಇದು ಕೋರ್ಟ್ ನಾಲ್ಕು ಲಕ್ಷ ಏನು ಮಾಡೈತಲ್ಲ ಈಗ, ಆ ನಾಲ್ಕು ಲಕ್ಷ ಎಕರೆಗೆ ಏನು ಮಾಡಿರಲ್ಲ, ಅದ್ರ ಪ್ರಕಾರ ಈಗ ಪರಿಹಾರ ಕೊಡಬೇಕಿತ್ತು. ಅವ್ರು ಇನ್ನೂ ಒಳಗೆ ಕೊಟ್ಟಿಲ್ಲ.
ಹ್ಞೂ, ಕೋರ್ಟ್ ಮುಖಾಂತರ ವಕೀಲರನ್ನ ಬಂದು ನಿಮ್ಮ ಹೆಸರು ಹೇಳಿ.
ಹಾಂ, ಮಹೇಂದ್ರ ರಾವ್ ಸಾಹೇಬ್ ದೇಸಾಯಿ.
ಹಾಂ ಸರ್, ಹೇಳಿ.
ಇವತ್ತಿನ ದಿನ ಒಂದು ಕಂಪೆನ್ಸೇಷನ್ ನೀಡುವ ಕುರಿತು ರೈತರ ಜಮೀನುಗಳನ್ನು ತೆಗೆದುಕೊಂಡು ವರ್ಷಾನುಗಟ್ಟಲೆ ಅದಕ್ಕೆ ಮೊಬದಲೆ ಕೊಡಲ್ದೇ ಆಗಿರುವಂಥ ಪ್ರಕರಣಗಳಲ್ಲಿ ಮಾನ್ಯ ಹಿರಿಯ ದಿವಾನಿ ನ್ಯಾಯಾಲಯ ಬೈಲಹೊಂಗಲ್ ಇವರು ಈ ಜಿಲ್ಲಾ ಪಂಚಾಯತಿಯ ಮೂವೇಬಲ್ ಪ್ರಾಪರ್ಟೀಸನ್ನು ಜಪ್ತು ಮಾಡುವ ಆದೇಶ ಮಾಡಿದರು. ಆ ಕೆಳಗಡೆ ಇವತ್ತಿನ ದಿವಸ ಈ ವೆಹಿಕಲನ್ನು ವೆಹಿಕಲನ್ನು ಜಪ್ತು ಮಾಡಲಾಗಿದೆ.
ಈ ಎದರ
ಈ ಇದು ಸಂದರ್ಭ ಅಂದರೆ ಕುಲವಳ್ಳಿ ಗ್ರಾಮದಲ್ಲಿ ಇರೋ ಇಪ್ಪತ್ತೊಂದು ಎಕರೆ ಜಮೀನನ್ನು ಸರ್ಕಾರ ಒತ್ತು ಹೆಚ್ಚುವರಿ ಒತ್ತುವರಿಯನ್ನು ಮಾಡಿಕೊಂಡು ಅದರ ಮೇಲೆ ಬೇಕಾಯ್ದೇಶೀರ್ ಕಬ್ಜಾ ತೆಗೆದುಕೊಂತು. ಅಲ್ಲಿ ಒಂದು ಹೊಸ ಗ್ರಾಮ ಅಂತಂದರೆ ಕುಲವಳ್ಳಿಯಿಂದ ಕತ್ರಿದಡ್ಡಿ ಗ್ರಾಮ ಅಂತ ಕತ್ರಿದಡ್ಡಿ ಗ್ರಾಮವನ್ನು ಇದನ್ನು ಮಾಡಿದರು, ಕ್ರಿಯೇಟ್ ಮಾಡಿದರು. ಆ ಕತ್ರಿದಡ್ಡಿ ಗ್ರಾಮದಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳನ್ನ, ಪಶುಸಂಗೋಪನಾ ಇಲಾಖೆ ಹೊಸ ಆಸ್ಪತ್ರೆಗಳನ್ನ, ಸ್ಕೂಲ್ಗಳನ್ನ, ಎಲ್ಲ ಎಲ್ಲ ಸ ಸ ನಾಗರಿಕ ಸೌಲಭ್ಯ ಏನು ಕೊಡಬೇಕಾಗಿತ್ತು ಎಲ್ಲ ಸೌಲಭ್ಯಗಳನ್ನು ಹತ್ತೊಂಬತ್ತು ನೂರ ತೊಂಬತ್ತರಿಂದ ತೊಂಬತ್ತೆರಡು ತೊಂಬತ್ತ್ಮೂರನೇ ಇಸ್ವಿ ತನಕ ಮಾಡಿಕೊಟ್ರು. ಕಂಪೆನ್ಸೇಷನ್ ಕೊಡ್ತೀವಿ ಅಂತ ಆವಾಗಿಂದ ಅದು ಭೂ ಯಾವ ಯಾವುದೇ ನಿಯಮಗಳನ್ನು ಪಾಲಿಸದೇ ಎಲ್ಲನೂ ಕಾಯ್ದೆ ಬಾಹ್ಯವಾಗಿ ಆ ಒತ್ತುವರಿಯನ್ನು ಮಾಡಿಕೊಂಡಿದ್ದರು. ನಂತರ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇಲೆ ಅವರು ಅವಾರ್ಡನ್ನು ಪಾಸ್ ಮಾಡಿದರು. ಆ ಅವಾರ್ಡ್ ಪಾಸ್ ಮಾಡಿದ ಪಾಸ್ ಮಾಡಿದ್ದು ಎರಡು ಸಾವಿರದ ಎಂಟರಲ್ಲಿ ಅವಾರ್ಡ್ ಪಾಸ್ ಮಾಡಿದರು. ಅವಾರ್ಡ್ ಪಾಸ್ ಮಾಡಿದರು ಎಕರೆಗೆ ಮೂವತ್ತ ಏಳು ಸಾವಿರ ರೂಪಾಯಿ ದಷ್ಟು ಎಕರೆಗೆ ಅವರು ಇದನ್ನು ಮಾಡಿದರು. ಮಾನ್ಯ ನ್ಯಾಯಾಲಯದಲ್ಲಿ ಇದನ್ನು ಹಾಕಿದ ಮೇಲೆ ಎಕರೆಗೆ ನಾಲ್ಕು ಲಕ್ಷ ಮಾಡಿದ್ದಾರೆ. ಆವಾಗಿನ ಆವಾಗಿನ ಪರಿಸ್ಥಿತಿ ನೋಡಿದರೆ ಎಕರೆಗೆ ಇದು ಗುಂಟೆಗೆ ಇವಾಗ ಇಪ್ಪತ್ತು ಸಾವಿರ ಅಲ್ಲಿ ನಡೆದಿದೆ. ಎಕರೆಗೆ ನಾಲ್ಕು ಲಕ್ಷ ರೂಪಾಯಿ ಈಗ ಕೊಡ್ ಮಾಡಿದ್ದಾರೆ. ಆ ಎಕರೆಗೆ ನಾಲ್ಕು ಲಕ್ಷ ರೂಪಾಯಿ ಏನು ಕೊಡಮಾಡಬೇದ ಕೊಡಮಾಡಿದಾರೋ ಆ ಹಣವನ್ನು ಕೊಡಲ್ದೇ ಇದ್ದಿದ್ದರಿಂದ ಈ ಜಪ್ತಿ ಪ್ರಕರಣವನ್ನು ಮಾಡುವಂಥ ದುರ್ಭಾಗ್ಯ ನನಗೂ ಆಗಿದೆ. ಯಾಕಂದರೆ ನಾನು ಸರ್ಕಾರಿ ವಕೀಲನಿದ್ದೆ, ಅದು ನಾನು ದುರ್ಭಾಗ್ಯ ಅಂತಂತೀನಿ. ಅದು ಈ ಮೊದಲೂ ಮಾತುಗಳನ್ನು ಕೊಟ್ಟಿದ್ದರು, ನಾವು ಹಣ ತುಂಬಿಸ್ತೀವಿ ಅಂತ ಅಂತನ್ನೋ ಮಾತುಗಳನ್ನು ಜಿಲ್ಲಾಡ ಆಡಳಿತದವರು ಕೊಟ್ಟಿದ್ದರು. ಪದೇ ಪದೇ ಕೋರ್ಟ್ಗೇನು ಅಲ್ಲಿ ಬಂದು ಹೇಳಿದರು, ಇಲ್ಲ ನಾವು ಹಣ ವ್ಯವಸ್ಥೆ ಮಾಡ್ತೀವಿ ಅಂತ. ಇನ್ನೂವರೆಗೂ ಮಾಡಲಿಲ್ಲ. ಹಣ ಏನು ಜಾಸ್ತಿ ಇಲ್ಲ, ಒಂದು ಕೋಟಿಗೇನು ಕಡಿಮೆ ಇದೆ. ನಾಲ್ಕು ಪ್ರಕರಣಗಳಿದ್ದಾವೆ. ನಾಲ್ಕು ಪ್ರಕರಣದ ಎಲ್ಲ ಸೇರಿಸಿ ಬರೀ ಐದು ಎಕರೆ ಎಂಟು ಗುಂಟೆಗೆ ಮಾತ್ರ ಈಗ ಅಕ್ವಿಜಿಷನ್ ಆಗಿದೆ. ಐದು ಎಂಟು ಎಕರೆ ಎಂಟು ಗುಂಟೆದ ಹಣನೂ ಇವರು ಇನ್ನೂವರೆಗೆ ಅದನ್ನು ಚುಕ್ತಾ ಮಾಡಿಲ್ಲ. ಮೊದಲು ಏನು ಸ್ವಲ್ಪ ಕ ಕೊಡಬೇಕಾಗಿತ್ತು ಅದನ್ನಷ್ಟು ಸ್ವಲ್ಪ ಕೊಟ್ಟಿದ್ದಾರೆ. ನ್ಯಾಯಾಲಯದಿಂದ ಏನು ಆದೇಶ ಆಗಿದೆ ಅದು ಆದೇಶದ ಮೇಲೆ ಆಗಿರೋ ಹಣವನ್ನು ಇವರು ಕೊಡಲ್ಲದೆ ಇದ್ದಿದ್ದರಿಂದ ಈ ಮಾಡುವಂಥ ಸ ಜಪ್ತಿ ಮಾಡುವಂಥ ಸಂದರ್ಭ ಬಂದೊದಗಿದೆ.
ಏನು ಏನು ಜಪ್ತಿ ಮಾಡಿ?
ಈಗ ಕಾರನ್ನು ಜಪ್ತಿ ಮಾಡಿದ ಮಾಡ್ತಿದ್ದಾರೆ ಮಾಡಿದ್ದಾರೆ. ಮತ್ತು ಕಂಪ್ಯೂಟರ್ಗಳನ್ನು ಮತ್ತು ಇತರ ಮೂವೇಬಲ್ಗಳನ್ನು ಅವ್ರ ಮೇಲೆ ಜಪ್ತಿ ಮಾಡ್ತಿದ್ದಾರೆ.
ನಿಮ್ಮ ಹೆಸರು ಸರ್?
ನಾನು ರಮೇಶ್ ಮಿಸಾಳೆ ಅಂತ ನ್ಯಾಯವಾದಿಗಳು, ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿಯೂ ಇದ್ದೇನೆ, ಇಲ್ಲಿನೂ ನಾವು ಇದನ್ನು ಮಾಡ್ತೀವಿ. ಇವರೆಲ್ಲ ನನ್ನ ಸಹೋದ್ಯೋಗಿಗಳು. ಇವರು ದೇಸಾಯಿರು ಅಂತ, ಇವರೇ ಭೂಮಿ ಕಳ್ಕೊಂಡವರು.
ನೀವು ಒಂಚೂರು ಮಾತಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.